ಏನ್ ನಿಮ್ಮ ಹೆಸರು ಏನ್?
ವಿನೋದ್ ಸರ್.
ವಿನೋದ್. ಏನ್ ಮಾಡ್ತಾ ಇರೋದು ನೀವು ಇಲ್ಲಿ?
Sir, rose.
rose ಕಾಣಿಸ್ತಿದೆ.
ಹಾಂ
ಏನ್ ಎಷ್ಟು ಕೆಜಿ ಹಾಕಿದ್ರಿ ಇವತ್ತು?
ಸರ್, ಇವತ್ತು 140 ರುಪೀಸ್ ಆಯಿತು.
140 rupees per KG ಹೋಯ್ತು.
ಹೌದು ಹೌದು
ಕರೆಕ್ಟ್ ಅಲ್ಲ? ಎಷ್ಟು ಕೆಜಿ ಎತ್ಕೊಂಡು ಹೋದ್ರಿ?
ಸರ್, 150 kg ಆಗಿದೆ.
ಸೊ ಟೋಟಲ್ 150 kg ಎತ್ಕೊಂಡಿದ್ರ, 140 ರೂಪಾಯಿ ಹೋಯ್ತು.
140.
ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ರಿ?
ಸರ್, ಇದು ನಮ್ಮದು ರೋಸಿಗೆ ಬಂದೆ ನಾವು 15 ಇಯರ್ಸ್ ಆಯಿತು.
ರೋಸಿಂದ 15 ವರ್ಷದಿಂದ ರೋಸ್ ಮಾಡ್ತಾ ಇದ್ರ ನೀವು.
ಹೌದು ಹೌದು.
ಓಕೆ ಓಕೆ. ಏನಕ್ಕೆ ರೋಸ್ ಮಾಡ್ಬೇಕು ಅಂತ ಏನಕ್ಕೆ ಅನಿಸ್ತು ನಿಮ್ಗೆ?
ಚಿಲ್ಲರೆ ಬೆಳೆನಲ್ಲಿ ಹಿಂಗೆ ಸರಿಯಾಗಿ ಲಾಭ ಸಿಕ್ಕಲ್ಲ ಅಂತ.
ಓಕೆ, ರೋಸಲ್ಲಾದ್ರೆ ಲಾಭ ಇದೆ ಅಂತ.
ಅದರಲ್ಲಿ
ಯಾರು ಜಾಸ್ತಿ ನೋಡ್ಕೊಳ್ಳೋದು ಯಾರು? ನಿಮ್ಮ ಅಣ್ಣ ಅಂತಂದ್ರೆ ನೀವು ನಿಮ್ಮ ಅಣ್ಣ.
ನಾನು ನಮ್ಮ ಅಣ್ಣ ಇಬ್ಬರು.
ನಿಮ್ಮ ಅಣ್ಣನ್ ಮಾತಾಡ್ಸೋಣ, ನಿನ್ನ ಮಾತಾಡ್ಸೋಣ.
ನಮ್ಮ ಅಣ್ಣನೇ
ವಿಲಾಸ್ ಅಂಡ್ ವಿನೋದ್, ಏನಕ್ಕೆ ವ್ಯವಸಾಯ ಮಾಡ್ಬೇಕು ಅಂತ ಅನಿಸ್ತು ನಮ್ಗೆ?
ವಿನೋದ್.
What is your, ನಿಮ್ ತಂದೆ ವ್ಯವಸಾಯ ಮಾಡ್ತಾ ಇದ್ರೆ ಅಥವಾ
ಹಾಂ, ನಮ್ಮ ತಂದೆ ವ್ಯವಸಾಯ ಸರ್.
ತಾತ ತಂದೆ ಎಲ್ಲ.
ಎಲ್ಲ ವ್ಯವಸಾಯ ಕುಟುಂಬದಿಂದ ಬಂದಿರುವಂತವ್ರು. ರೋಸ್ ಬರ್ಬೇಕು ಅಂತ ಏನಕ್ಕೆ ಅನಿಸ್ತು?
ಈ ನಡುವೆ ಇದು ನಾವು 2009 ಇಂದ ರೋಸಲ್ಲೇ ಇರೋದು.
2009 ಇಂದ ರೋಸ್ ಅಲ್ಲೇ ಇದ್ರೆ.
9 ಇಂದ. ಹಾಂ
ಇನಿಷಿಯಲಿ ನಿಮ್ ತಂದೆಯವರು ರೋಸ್ ಮಾಡ್ತಾ ಇದ್ರು.
ಹಾಂ, ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಮುಂಚೆ ಕ್ಯಾರೆಟು ಕಮರ್ಷಿಯಲ್ ಕ್ರಾಪ್ಸ್ ಮಾಡ್ತಿದ್ರು ಆ ಥರ. ಆಮೇಲೆ ಇದೊಂಥರ ಸ್ಟಡಿ ಇನ್ಕಮ್ ಅನಿಸ್ತು. 2009ರಲ್ಲಿ ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ರು, ಅವಾಗ ನಾವು ಓದ್ತಾ ಇದ್ವಿ. ಆಮೇಲೆ 2016-17ವರೆಗೂ ಅವ್ರು ಮಾಡಿದ್ರು. ನಾವು ಒಂದು 2-3 ಇಯರ್ಸ್ ವರ್ಕ್ ಮಾಡಿದ್ರಿ. ಆಮೇಲೆ ಇದೇ ಚೆನ್ನಾಗಿದೆ ಅನಿಸ್ತು.
ಅದೇ ಚೆನ್ನಾಗಿದೆ, ಸೂಪರ್. ನಿಮ್ ಬ್ರದರ್ ನನಗೆ ಮಾರ್ಕೆಟ್ ಅಲ್ಲಿ ಸಿಕ್ಕಿದ್ರು.
ಹಾಂ, ಹೇಳಿದ್ರು.
ಸರ್ ಇವತ್ತು ಹೂವು ಮಾರ್ಕೆಟ್ಗೆ ಹಾಕಕ್ ಬಂದಿದ್ದೆ ಅಂತ.
ಹಾಂ
ಸೊ ನಾನು ನೋಡಿ Root-Zen ಪಕ್ಕದಲ್ಲಿ ಇರೋರ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು, Root-Zen ಇವ್ರದೇ ನೋಡಿ ಅಂತ ಹೇಳ್ತಾ ಇದ್ರು.
ಹಾಂ
ನಮ್ದು ಇಲ್ಲೇ ಪಕ್ಕದಲ್ಲಿ ತೋಟ ಇದೆ ಸರ್ ಅಂತಂದೆ.
ಹಾಂ.
ಸರಿ ಆಯ್ತು ಬರ್ತೀನಿ ಅಂತ ಇವತ್ತು ಬಂದೆ. ನೀನ್ ಮಾತಾಡು ಅಂದ್ರೆ ಇಲ್ಲ ನಮ್ಮ ಅಣ್ಣ ಚೆನ್ನಾಗಿ ಮಾತಾಡ್ತಾನೆ ಅಂತ. ಏನ್ ಅಂತ ಏನ್ ಅಷ್ಟು ಚೆನ್ನಾಗಿ ಮಾತಾಡೋಂಥದ್ದು ಏನ್ ಕಲ್ತಿದ್ರೆ ರೋಸ್ಗೆ ಜನರಿಗೆ ಹೇಳ್ಬೇಕು ಅಂತಂದ್ರೆ?
ಹೇಳ್ಬೇಕು ಅಂತಂದ್ರೆ ನಮ್ಗೆ ಇದೆ.
<laughs>
ನಾನು ಸೈನ್ಸ್ ಬ್ಯಾಕ್ಗ್ರೌಂಡ್ ಓದಿದ್ದು.
ಸೂಪರ್. ಏನ್ ಓದಿರೋ ತಾವು?
ನಾನು ಇದು BCA ಮಾಡಿದೆ, ಬಟ್ PUCಲಿ ನಂದು ಸೈನ್ಸ್ PCMB.
PCMB.
ಹಂಗಾಗಿ ಸ್ವಲ್ಪ ಈ ಬ್ಯಾಕ್ಟೀರಿಯಾ, ಮೈಕ್ರೋಬ್ಸು, ಫಂಗೈ ಇವೆಲ್ಲ ಬಳಸಿದ್ವಿ.
ಎಲ್ಲ ಬಳಸ್ತಾ ಇದ್ದೀರಾ. ಸೂಪರ್. ಬಟ್ ಜಾಸ್ತಿ ರೋಸ್ಗೆ ಸುಡೋಬಯಗಳೇ ಹಾಕೋದಲ್ವಾ? ಜನರಲ್ ಆಗಿ ಜನರಲ್ ರೆಕಮೆಂಡೇಶನ್, ಬಟ್ ನೀವು ಅದು ನನಗೆ ಖುಷಿ ಆಗಿದೆ ಅಂದ್ರೆ ನೀವು ಅಟ್ಲೀಸ್ಟ್ ಬಯಾಲಜಿಕಲ್ಸ್ ಬಗ್ಗೆ ಮಾತಾಡ್ತಾ ಇದ್ರೆ, ಸೊ ಫಂಗಸ್ ಬ್ಯಾಕ್ಟೀರಿಯಾ ಅಂತ ಹೇಳಿದ್ದು ಖುಷಿ ಆಯ್ತು.
ಮಾಡ್ತಾರೆ ಮಾಡ್ತಾರೆ. ಬಯಾಲಜಿಕಲ್ಸ್ ಯೂಸ್ ಮಾಡಿದೀವಿ ಸರ್.
So education is very important.
Very important.
ಅದ್ರ ಬಗ್ಗೆ ಅಂದ್ರೆ ನಾವು ಓದಿರ್ಲೇಬೇಕು ಅನ್ನೋಂಥದ್ದಲ್ಲ, ಅಂದ್ರೆ ನಾನು ಅದನ್ನ ಹೇಳ್ತಾ ಇದೀನಿ, ಡಿಗ್ರಿ ಮಾಡಿ ಕರೆಕ್ಟ್ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇರ್ಬೇಕಷ್ಟೇ ಬಿಟ್ರೆ ನಾವೇನು ಡಿಗ್ರಿ ಮಾಡಿರ್ಬೇಕು ಅಥವಾ PUC ಮಾಡಿರೋ ಅಂತ 10th fail ಅಥವಾ ಕಾಲೇಜ್ಗೆ ಅಥವಾ ಸ್ಕೂಲ್ಗೆ ಹೋಗ್ದಿರೋ ಅಂತವ್ರು ಅದ್ಭುತವಾಗಿ ಫಂಗಸ್ ಬ್ಯಾಕ್ಟೀರಿಯಾ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳೋರು.
ತಿಳ್ಕೊಬೇಕನ್ನೋ ಆಸಕ್ತಿ ಇರ್ಬೇಕಷ್ಟೇ ಸರ್.
ಸೊ ನಮ್ ಪ್ರಾಡಕ್ಟ್ ಯಾವ್ದು ಬಳಸಿದಿರ್ತಾವ, ಏನ್ ಅನಿಸ್ತು ನಿಮ್ಗೆ?
Root-Zen ಯೂಸ್ ಮಾಡಿದ್ದೀನಿ.
ರೂಟ್ಸ್ ಶುಗರ್ ಚೆನ್ನಾಗಿ ಬರುತ್ತೆ.
ಚಿಗುರು ಚೆನ್ನಾಗಿ ಬರುತ್ತೆ ಸರ್. ಚಿಗುರು ಚೆನ್ನಾಗಿ ಬರುತ್ತೆ. ಬೇಸಿಗೆಯಲ್ಲಿ ಗಿಡ ಫುಲ್ ಸ್ಟ್ರೆಸ್ ಅಲ್ಲಿ ಇರುವಾಗ ಲಾಕ್ ಬೇಗ ಓಪನ್ ಆಗುತ್ತೆ ಅದರಲ್ಲಿ.
ಚೆನ್ನಾಗ ನಿಮ್ಗೆ ಅದು ಕಣ್ಣಿಗೆ ಕಾಣಿಸುತ್ತೆ.
ಚೆನ್ನಾಗಿ ಕಣ್ಣು ಕಾಣಿಸಿದೆ.
ನಾನು ಇವಾಗ ಇನ್ನೊಂದು ಕಾಂಬಿನೇಷನ್ ಹೇಳ್ತೀನಿ.
ಹ್ಮ್.
ನೀವು ಈ ಬ್ಯಾಕ್ಟೀರಿಯಾ ಫಂಗಸ್ ಒಂದು ನೀವು ಮಾತಾಡಿದ್ರಿ, because I just recollect, ನೀವು PCMB ಓದ್ಕೊಂಡ್ ಬಂದಿರೋದ್ರಿಂದ ಫಂಗಸ್ ಬ್ಯಾಕ್ಟೀರಿಯಾ ಐಡಿಯಾಗಳು ನಿಮ್ಗೆ ಇರೋದ್ರಿಂದ ನಾವು ಯಾವ ತರ ಬೆಳೆಸಿದ್ರೆ ಒಳ್ಳೇದು ಅನ್ನೋಂಥದ್ದು ನನಗ್ ಗೊತ್ತಿರೋ ನಾಲೆಜ್ನ ನಿಮ್ ಮುಖಾಂತರ ಜನರಿಗೆ ಹೇಳೋ ಅಂತ ಒಂದು ಪ್ರಯತ್ನ ಪಡೋಣ.
ಹೇಳಿ.
ಸೊ ಈಗ ಭೂಮಿಯಲ್ಲಿ ಫಂಗಸ್ ಆಗಿರ್ಲಿ ಬ್ಯಾಕ್ಟೀರಿಯಾ ಲೋಡ್ ಆಗಿರ್ಲಿ ಯಾವತ್ತು ಚೆನ್ನಾಗಿರುತ್ತೋ ಅವತ್ತು ಗಿಡ ಚೆನ್ನಾಗಿ ಬೆಳಿತವೆ, ನಿಮ್ ಫ್ಲವರ್ ಕ್ವಾಲಿಟಿ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ವಿಗರ್ ಚೆನ್ನಾಗಿರುತ್ತೆ. ಕೀಪಿಂಗ್ ಕ್ವಾಲಿಟಿ ಇದ್ದಾಗ ಡೆಫಿನೆಟ್ಲಿ ಮಾರ್ಕೆಟ್ ಅಲ್ಲಿ ಒಂದು 10 ರೂಪಾಯಿ ರೇಟ್ ಜಾಸ್ತಿ ಹೋಗುತ್ತೆ, ಕರೆಕ್ಟ್ ಅಲ್ವಾ?
ಜಾಸ್ತಿ ಹೋಗುತ್ತೆ. ಹಾ.
ಅದ್ ಹಂಗೆ ತಾನೇ ಹೋಗೋದು, ಎಲ್ರಿಗೂ ಒಂದೇ ರೇಟ್ ಅಂತೂ ಸಿಗೋದಿಲ್ಲ.
ಹಾ ಹಾ, ಸಿಗಲ್ಲ.
ನಿಮಗೆ ಬೇಕಾಗಿರುವಂತ ಮೂರು ಕಾನ್ಸೆಪ್ಟ್ ಟಚ್ ಮಾಡಕ್ ರೋಸ್ಗೆ, ರೋಸ್ ಸ್ಪೆಷಲಿ ಟ್ರೈಕೋಡರ್ಮಾನ ತಾವು ಬಳಸಿ, VAM ಸ್ಪೋರ್ಸ್ ನ Vigour-Root VAM ನ ಬಳಸಿ, ಪೆಸ್ಲೋಮೈಸಿಸ್ ಬಂದು ಈ ಗಂಟು ರೋಗ, ಬೇರು ಕೊಳೆ ರೋಗ, ಬೇರಲ್ಲಿ ಗಂಟುಗಳಿರ್ತಾವಲ್ಲ, ಇದನ್ನೆಲ್ಲವನ್ನು ನಿವಾರಣೆ ಮಾಡುವಂತ ಫಂಗಸ್.
ಹಾ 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 ಹಾ.
ಈ ಮೂರು ಫಂಗಸ್ ಕೌಂಟ್ ನ ನಿಮ್ ಭೂಮಿಯಲ್ಲಿ ಯಾವಾಗ್ಲೂ ಯಥೇಚ್ಛವಾಗಿ ಇಟ್ಕೊಳ್ಳೋಂತ ಪ್ರಯತ್ನ ಪಡೋಣ ಒಂದು.
ಓಕೆ.
ಇನ್ನೊಂದು ಬ್ಯಾಕ್ಟೀರಿಯಾ ಬಗ್ಗೆ ಮಾತಾಡಿದ್ರಿ. ಬ್ಯಾಕ್ಟೀರಿಯಾ ಅಂದಿದ ತಕ್ಷಣ ಸೂಡೋಮೋನಸ್ ಫ್ಲಾರಸೆನ್ಸ್, ಸೂಡೋಮೋನಸ್ ಸಂಬಂಧಪಟ್ಟಂತೆ ಇನ್ನೊಂದು ಪುಟಿಡ, ಬ್ಯಾಸಿಲಸ್ ಆರ್ಯಭಟ್ಟ, ಈ ತರ ಅಜಿಟೋಬ್ಯಾಕ್ಟರ್, ಇವೆಲ್ಲ ಬ್ಯಾಕ್ಟೀರಿಯಾಗಳು ಕರೆಕ್ಟ್.
ಅಜಟೋಬ್ಯಾಕ್ಟರ್,
ಅಜಿಟೋಬ್ಯಾಕ್ಟರ್ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ, PSB phosphorus ನ fix ಮಾಡುತ್ತೆ, KMB potash ನ ಮೊಬಿಲೈಸ್ ಮಾಡುತ್ತೆ.
PSB, KMB.
ಸೊ ಹಂಗೆ ಸೂಡೋಮೋನಸ್ ಫ್ಲಾರಸೆನ್ಸ್ ಬ್ಯಾಕ್ಟೀರಿಯಲ್ ವಿಲ್ಟು ಬ್ಲೈಟ್ ನ ತಡೆಗಟ್ಟುತ್ತೆ. ಈ ತರ ಹತ್ತಲವಾರು ವಿಧವಾದ ಬ್ಯಾಕ್ಟೀರಿಯಾಗಳಿದಾವೆ. ಸೊ ನಾವ್ಯಾವತ್ತು ಈ ಫಂಗಸ್ ಬ್ಯಾಕ್ಟೀರಿಯಾಗಳ ಲೋಡ್ ಭೂಮಿಯಲ್ಲಿ ಇಟ್ಕೊಂಡಿದ್ದಾಗ ಇನ್ನ ಅದ್ಭುತವಾದ ಇಳುವರಿ ನಿಮಗೆ ಸಿಗತ್ತೆ. ಸೊ ಹಂಗಾಗಿ ನಾವು ಒಂದು ಭೂಮಿ ಅಂದಿದ ತಕ್ಷಣ ನಾವು ಬರೀ ಕೆಮಿಕಲ್ಲು ಫರ್ಟಿಲೈಸರ್ನೇ ಅಲ್ಲದೆ, ಕರೆಕ್ಟ್ ಅಲ್ವಾ? ಯಾವತ್ ನಾವು ಜಾಸ್ತಿ ಪ್ರಮಾಣದಲ್ಲಿ ಸಲ್ಫೇಟ್ಸ್ ನೀವೆಲ್ಲ ತುಂಬಕ್ ಹೋಗ್ಬಿಟ್ಟಾಗ pH rice ಆಗಿ ಹೋಗ್ಬಿಡುತ್ತೆ, ಕರೆಕ್ಟ್ ಅಲ್ಲ?
ರೈಸ್ ಆಗುತ್ತೆ.
ನಾವು
ಬೇರೆ ಗೊಬ್ಬರ ಕೊಟ್ಟಾಗ ಅದ್ ತಗೊಳಲ್ಲ, ಅವಾಗ
ತಗೊಳ್ಳೋದಿಲ್ಲ. pH ಯಾವಾಗ ಜಾಸ್ತಿ ಆಗ್ಬಿಡುತ್ತೆ ಅಥವಾ ಕಮ್ಮಿ ಆಗ್ಬಿಡುತ್ತೋ ಭೂಮಿಯಲ್ಲಿ ಬೇಕಾಗಿರುವಂತ ಲಾಕ್ ಆಗ್ಬಿಡ್ತಾವೆ, ಅವನ ಅವೈಲಬಿಲಿಟಿ ಸಿಗೋದಿಲ್ಲ, ಅನ್ಅವೈಲಬಲ್ ಫಾರ್ಮ್ ಟರ್ನ್ ಆಗ್ಬಿಡ್ತಾವೆ.
ಲಾಕ್ ಆಗ್ಬಿಡ್ತಾವ ನ್ಯೂಟ್ರಿಯೆಂಟ್ಸ್.
ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಜಿಂಕ್ ಬೇಕು ಅಂತ ಅನ್ಕೊಳ್ಳೋಣ ಅಥವಾ ನೈಟ್ರೋಜನ್ ಬೇಕು ಅನ್ನೋಣ. ನೈಟ್ರೋಜನ್ N form ಅಲ್ಲಿ ಇದ್ರೆ ನಿಮ್ಗೆ ಸಿಗತ್ತೆ, N2O5 form ಅಲ್ಲಿ ಇದ್ರೆ ನಿಮ್ಗೆ ಸಿಗೋದಿಲ್ಲ.
ಸಿಗಲ್ಲ.
ಫಾಸ್ಫರಸ್ ಅಷ್ಟೇ,
ಫಾಸ್ಫರಸ್ ಜಾಸ್ತಿ ಆದ್ರೆ ಜಿಂಕ್ ಲಾಕ್ ಆಗುತ್ತೆ.
ಕರೆಕ್ಟ್. ಇವೆಲ್ಲವನ್ನು ನಾವು ತುಂಬಾ ಸಿಂಪಲ್ ಆಗಿ ಇಟ್ಕೊಳ್ಳೋದೇನು ಅಂದ್ರೆ ಬ್ಯಾಕ್ಟೀರಿಯಲ್ ಫಂಗಲ್ ಕೌಂಟು ಭೂಮಿಯಲ್ಲಿ ಯಥೇಚ್ಛವಾಗಿ ಇಟ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಾನು. ತಾವು ಆಲ್ರೆಡಿ Root-Zen ನ ರಿಸಲ್ಟ್ ನ ನೋಡಿದ್ರಲ್ಲ, ಈ Root-Zen ಜೊತೆಗೆ ದಯವಿಟ್ಟು ತಾವು Vigour-Root ಬಳಸಿ.
Okay.
Vigour-Root is an VAM, ಒಂದು ಫಂಗಸ್.
ಹಾ, ಓಕೆ.
ಸೊ ಗ್ರೋಫಿಟ್ ನ ಬಳಸಿ, Consortium.
NPK consortium.
So ನಿಮ್ಗೆ ಮೂರು ತರದ ಬ್ಯಾಕ್ಟೀರಿಯಾಗಳು, ಮೂರ್ನಾಲ್ಕು ತರದ ಬ್ಯಾಕ್ಟೀರಿಯಾಗಳು ಗ್ರೋಫಿಟ್ ಮುಖಾಂತರ ಸಿಕ್ತು.
ಹ್ಮ್
Vigour-Root ನ ಮುಖಾಂತರ ಮೈಕೋರೈಜಾ VAM ಅನ್ನುವಂಥದ್ದು ಫಂಗಸ್ ನಿಮ್ ಭೂಮಿಗೆ ಹೋಯ್ತು.
ಹ್ಮ್.
ಇನ್ನೊಂದು ನೀವು Root-Zen ನ ತಮ್ಮ ಬೇರು ಬೆಳವಣಿಗೆಗೆ ಇದಕ್ಕೆ ನಿಮ್ಗೆ ಹೆಲ್ಪ್ ಆಯ್ತು, ಕರೆಕ್ಟ್ ಅಲ್ಲಿ? ಈ ಮೂರನ್ನು ಕಾಂಬಿನೇಷನ್ ಚೆನ್ನಾಗಿ ಮಾಡ್ತಾ ಆಗಾಗ ಟ್ರೈಕೋಡರ್ಮಾನ ಕೊಡಕ್ಕೆ ಟ್ರೈ ಮಾಡಿ.
ಓಕೆ.
ಸೊ ನಾವು ಏನ್ ಮಾಡ್ತೀವಿ, ನಾನು ಬೆಳಗ್ಗೆ ಇವ್ರ ಹತ್ರ ಮಾತಾಡ್ತಿದ್ದೆ. ಸೊ ಎವ್ರಿ 15 days once ಸಾಮಾನ್ಯವಾಗಿ ಯಾರಾದ್ರೂ ಗೊಬ್ಬರಗಳು ಕೊಡ್ತಾರೆ. ಫ್ಲವರ್ ಎಲ್ಲ ಕಟಿಂಗ್ ಆದ್ಮೇಲೆ ಜಾಸ್ತಿ ಪ್ರಮಾಣದಲ್ಲಿ ವಾಟರ್ ಸಾಲ್ಯುಬಲ್ ಕೊಡ್ತೀರಾ, ಕರೆಕ್ಟ್ ಅಲ್ಲ?
ಹ್ಮ್ ಹ್ಮ್.
ನಾವು ರೆಗ್ಯುಲರ್ ಆಗಿ ಏನ್ ಮಾಡ್ತೀವಿ ಅಂತಂದ್ರೆ, ಜಾಸ್ತಿ ಪ್ರಮಾಣದ ವಾಟರ್ ಸಾಲ್ಯುಬಲ್ ಗಳನ್ನ ಕೊಟ್ಕೊಂತ ಅವಾಗ ಅವಾಗ ಬಯೋಲಾಜಿಕಲ್ಸ್ ನ ಕೊಡ್ತೀವಿ.
ಓಕೆ.
ಎಲ್ರು ಮಾಡೋದನ್ನೇ ಅಲ್ವಾ?
ಹಾಂ.
19 ಅಲ್ಲಿ 20 ಅಲ್ಲಿ ಚೆನ್ನಾಗಿ ಕೊಡ್ತಾರೆ, ಸ್ಪ್ರೇ, ಫಂಜಿಸೈಡ್ ಎಲ್ಲ ಚೆನ್ನಾಗಿ ಕೊಡ್ತಿರ್ತಾರೆ. ಅವಾಗ ಅವಾಗ ಬಯೋಲಾಜಿಕಲ್ಸ್ ಕೊಡಕ್ ನೋಡ್ತೀವಿ.
ಹಾಂ.
ಬಟ್ ನಾವು ಮೇಜರ್ ಆಗಿ ಮಾಡ್ಬೇಕಾದ್ರೆ ಯಾವಾಗ್ಲೂ ಬಯೋಲಾಜಿಕಲ್ಸ್ ಕೊಡೋಣ, ಅವಾಗ ಅವಾಗ ಫರ್ಟಿಲೈಸರ್ಸ್ ಕೊಡೋಣ.
ಫರ್ಟಿಲೈಸರ್ಸ್ ರೇರ್ ಆಗಿ ಕೊಡೋದು.
ಈ ನೀವು 5 ಲೀಟರ್ ಕೊಡಿ ಅಂತ ನಾನೇನ್ ಹೇಳ್ತೀನಿ, ಒಂದೊಂದ್ ಲೀಟರ್ ಕೊಡಿ, ಅರ್ಧ ಅರ್ಧ ಲೀಟರ್ ಕನ್ಸಾರ್ಷಿಯಂ ನ 1 ಲೀಟರ್ 100 ಲೀಟರ್ ನೀರಲ್ಲಿ
ಹ್ಞೂ. ಹಾಂ.
ಮಲ್ಟಿಪ್ಲೈ ಮಾಡಿ ಬಿಡ್ಬೋದಾ ಸರ್?
ಮಲ್ಟಿಪ್ಲೈ ಮಾಡಿ ಬಿಡೋದು ಇನ್ನ ಅದ್ಭುತ. ಎನಿ ಫಾರ್ಮ್ ಆಫ್
ನಾವೆಲ್ಲ ಫಾರ್ಮ್ ಮಲ್ಟಿಪ್ಲೈ ಮಾಡಿನೇ ಬಿಟ್ಟಿರೋದು ಇದುವರೆಗೂ. ಏನೇ ಒಂದು ಫಾರ್ಮ್ ಅದು ಡ್ರಮ್ಮಲ್ಲಿ ಮಾಡಿ.
very good. ಏನ್ರಲ್ಲಿ ಮಲ್ಟಿಪ್ಲೈ ಮಾಡ್ತಿರ್ತಾವೆ? ಏನ any form of carbohydrate, correct ಅಲ್ಲ?
ಡ್ರಮ್ಮಲ್ಲಿ ಬೆಲ್ಲ ಹಾಕಿ, ಕಡಲೆ ಹಿಟ್ಟು ಹಾಕಿ. ಹಾಂ.
ನೀವು ಇನ್ನೂ ಅದ್ಭುತವಾಗಿ ಬರ್ಬೇಕು ಅಂದ್ರೆ ನ್ಯೂಟ್ರಿ ಫೋರ್ಸ್ ಅಂತಿದೆ.
ಹಾಂ.
ನಿಮ್ಗೆ ಏನ್ ಮಾಡುತ್ತೆ ಇದು, fish based amino acid. Carbohydrate ಬೆಲ್ಲ ಕೊಡ್ತಾರೆ, ಮೀನ್ ಕೊಟ್ಬಿಟ್ಟು ಕೊಟ್ರೆ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತಲ್ಲ. ಸೊ ಆ ತರ ಕಾನ್ಸಂಟ್ರೇಟೆಡ್ ಫಾರ್ಮ್ಗಳು ಬಂದಿದಾವೆ. ಸೊ because ನಾನು ಕೇಳಿದೆ, ದಿನ 7,500ರಿಂದ 10,000 ರೂಪಾಯಿ ಜೋಬಲ್ ತುಂಬ್ಕೊಂಡು ಹೋಗ್ತಾರೆ ಇವ್ರು, ಇಲ್ಲ ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಹಂಗಾದಾಗ ನಾವು ಎಲ್ಲವನ್ನು ಸರಿಸಮಾನವಾಗಿ ಎತ್ಕೊಂಡು ಹೋಗುವಂತ ಒಂದು ಪ್ರಯತ್ನ ಪಡೋಣ ಅಂತ ನಾನು ಈ ಮುಖಾಂತರ ನಿಮ್ಗೆ.